ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಸಂಸ್ಕಾರವಂತ ಹೆಣ್ಣು ವಿಶ್ವವಿದ್ಯಾಲಯವಿದ್ದಂತೆ ತಹಶೀಲ್ದಾರ್ ವಿ ಕೆ ನೇತ್ರಾವತಿ ಅವರು ಹೇಳಿದರು. ಕೂಡ್ಲಿಗಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಉತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಇಲ್ಲಿ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಮಾತಾಡಿದರು. ಬನ್ನಿ ವೀಕ್ಷಕರೇ, ಕಾರ್ಯಕ್ರಮವೆಲ್ಲ ಹೇಗೆ ನಡೀತು ನೋಡಿಕೊಂಡು ಬರೋಣ.
ಶಿವಲಿಂಗ ರುದ್ರ ಸರ್ಜನಿಗೆ ಏನಪ್ಪಾ ಅಂತ ಹೇಳಿದ್ರೆ, ಪೇಶ್ವೆ ನಿಮ್ಮ ಅಪ್ಪನ್ ಕೊಂದಿದ್ದಾನೆ, ಆ ಸೇಡನ್ನು ತೀರ್ಸ್ಕೊಳಕ್ ನಾವು ಸಹಾಯ ಮಾಡ್ತೀವಿ, ನಮ್ ಜೊತೆ ಕೈ ಜೋಡಿಸು ಅಂತೇಳಿ. ಆಗ ಯುದ್ಧಕ್ಕೆ ಮಲ್ಲ ಸರ್ಜ ಏನು ಶಿವರುದ್ರ ಸರ್ಜ ಸಿ- ಸಿದ್ಧನಾಗ್ತಾನೆ. ಆಗ ಚೆನ್ನಮ್ಮಾಜಿ ಒಂದು ಮಾತು ಹೇಳ್ತಾಳೆ. ಈ ಮಾತು ಬಹಳ ಚೆನ್ನಾಗಿ ನೆನ್ಪಿಡ್ಬೇಕಿದೆ ಪ್ರತಿಯೊಬ್ಬ ಕನ್ನಡಿಗನು, ಭಾರತೀಯನು. ನೀನು ನನ್ನ ಮಗ, ಮಗನ ಅಧಿಕಾರದಿಂದ ಹೇಳ್ತಾನೆ, ಅಥವಾ ನಿನ್ನ ನಾನು ಒಬ್ಬ ಪ್ರಜೆಯಾಗಿ ಅರಸನಿಗೆ ಪ್ರತಿಭಟನೆ ಮಾಡ್ತಾನೆ, ನೀನು ಯಾವ ಕಾರಣಕ್ಕೂ ಪೇಶ್ವೆ ವಿರುದ್ಧ ಬ್ರಿಟಿಷರ ಜೊತೆ ಕೈ ಜೋಡಿಸಬಾರ್ದು ಅಂತೇಳಿ. ಶಿವರುದ್ರ ಸರ್ಜ ಕೇಳೋದಿಲ್ಲ. ಅವಾಗ ಹೇಳ್ತಾರೆ, ಪೇಶ್ವೆಯವರು ಈ ಸಾಮ್ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ ನಿಜ, ನಿನ್ನ ತಂದೆಯನ್ನ ನನ್ನ ಪತಿಯನ್ನ ಕೊಂದಿದ್ದಾರೆ ನಿಜ, ಇವತ್ತು ಅವರು ನಮ್ಮ ದಾಯಾದಿಗಳು ಅದು ನಿಜ, ಆದರೆ ಅವರು ನಮ್ಮ ಸಹೋದರರು, ಈ ನೆಲದ ಮಣ್ಣಿನ ಮಕ್ಕಳು. ಈ ನೆಲದ ಮಣ್ಣಿನ ಮಕ್ಕಳು ಯಾವತ್ತೂ ಬಡದಾಡಬಾರದು, ಇದರ ಲಾಭವನ್ನ ಕೆಂಪು ಕುನ್ನಿಗಳು ಪಡ್ಕೊಳ್ತಾರೆ ಅಂತ ಬಹಳ ಪರಿಪರಿಯಾಗಿ ಹೇಳ್ತಾರೆ. ಆದ್ರೆ ಶಿವಲಿಂಗರ ರುದ್ರ ಸರ್ಜನಲ್ಲಿ ಪ್ರತೀಕಾರದ ಹೊಗೆ ಅವನನ್ನ ಯುದ್ಧಕ್ಕೆ ಸಿದ್ಧ ಮಾಡ್ತದೆ, ಕೈ ಮೀರಿ ಹೋಗ್ತದೆ. ರುದ್ರಾಂಬನು ಹೇಳ್ತಾಳೆ.
ನಮ್ಮ ಶಾಸಕರು ಹೇಳಿದರು, ನಮ್ಮ ಸಮಾಜ ಮುಖ್ಯವಾಗಿ ರೈತಾಪಿ ವರ್ಗ, ರೈತರಿಂದಲೇ ನಮ್ಮ ಸಮಾಜ ಇರೋದು, ರೈತರೇ ಬದುಕು. ಹಾಗೆಯೇ ಮೊದಲು ಪ್ರಾರಂಭ ಇನ್ನು ಮಾತೆಗೆ ನಾಡಿಗೀತೆ ಆಡ್ತಿದ್ದಾಗಲೇ ಮಳೆ ಶುರುವಾಯಿತು, ಅದು ಶುಭ ಸೂಚನೆ ಅಂತ ನಮ್ಮ ಶಾಸಕರು ಹೇಳಿದರು. ಹಾಗೆ ಈಗಾಗಲೇ ಹೇಳಿದರು, ನಮ್ಮ ಬರನಾಡು ಆದಂಥ ನಮ್ಮ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿಸುವ ಯೋಜನೆ ಇದೀಗ ಮುಂದಿನ ತಿಂಗಳು ಒಂಬತ್ತನೇ ತಾರೀಕು ವಿದ್ಯುಕ್ತವಾಗಿ ಆರಂಭ ಆಗ್ತಿದೆ. ಅದರಿಂದ ಅದು ಕೊನೆಯ ಹಂತದ ಕಾಮಗಾರಿಗಳು ಬಹಳ ಕಷ್ಟಕಾಲವಾಗಿತ್ತು.
ಯಾರ ಕೈಲಿ ಮಾಡೋಕ್ಕಾಗೋದಿಲ್ಲ, ಇನ್ನೇನು ನಾವು ನಮಗೂ ಸಹ ಅನ್ನಿಸ್ತು ಈ ಯೋಜನೆ ಸಂಪೂರ್ಣವಾಗಿ ವಿಫಲ ಆಗ್ತದೆ, ಅಷ್ಟು ಕಷ್ಟಗಳು ಬರಕತ್ತಿದ್ದಾವೆ. ಅಂಥ ಕಷ್ಟಗಳ ಯಾರ್ಯಾರು ನಡಿಬೇಕು, ಏನೇನು ಮಾಡಿ ನಮ್ಮ ಶಾಸಕರು ನಿಜವಾಗಿ ಅಂದಲ್ಲ. ಇಲ್ಲಿ ಪೆಟ್ರೋಲ್ ಬಂಕ್, ವಿರೂಪಾಪುರ ಪೆಟ್ರೋಲ್ ಬಂಕಿಂದ ಒಂದು ಹೇಳಿದರೆ ಏನು ಮಾಡಿ ನಾಗರಾಜ್ ಯಾರು ಹೇಳಿದ್ರು ಹೋಗ್ತಾ ಇಲ್ಲ. ಡಿ ಕೆ ಶಿವಕುಮಾರ್ಗೆ ಹೇಳಿ, ಆ ಚೀಫ್ ಇಂಜಿನಿಯರ್ ಅಲ್ಲಿ ಕರೆಸಿ, ಯಾರ್ಯಾರೋ ಯಜಮಾನರು ಕರೆಸಿ, ಲಂಬಾಣಿ ಅಂತ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡಿಸಿ ಅವ್ನ ಮನವೊಲಿಸಿ ಅದು ಕಾರ್ಯ ಮಾಡಿ. ಯಾಕಂದರೆ ಅಧಿಕಾರ ಇತ್ತು, ಚಲಾಯಿಸ್ಬೋದಾಗಿತ್ತು, ಅವು ಯಾವುದೂ ಚಲಾಯಿಸಲಿಲ್ಲ. ಅವ್ನ ಪ್ರೀತಿಯಿಂದ ಅವನು ಗೆಲ್ಲಿಸಿ ಅಲ್ಲಿ ಪೈಪ್ಲೈನ್ ಪೂರ್ಣಗೊಳಿಸಿರು. ಅದೇ ಥರ ಹಡಗಲಿ ತಾಲೂಕಿನಲ್ಲಿ ತೋಟಗಳು, ಒಳ್ಳೊಳ್ಳೆ ತೋಟಗಳು, ಅವಕ್ಕೆಲ್ಲ ಏನೇನು ಪರಿಹಾರ ಕೊಡಬೇಕು ಕೊಡಿಸಿ, ಸರ್ಕಾರದಿಂದಲೂ ಕೊಡಿಸಿ, ಕಾಂಟ್ರಾಕ್ಟ್ರಿಂದಲೂ ಕೊಡಿಸಿ, ತಾವು ಕೆಲವು ವೈಯಕ್ತಿಕ ಆಶ್ವಾಸನೆಗಳು ಕೊಟ್ಟು ಸಹ ಆ ಕಾರ್ಯರೂಪ ಮುಗಿದಿದೆ. ಆ ಒಂಬತ್ತನೇ ತಾರೀಕು ವಿದ್ಯುಕ್ತವಾಗಿ ಆ ಕಾರ್ಯ ಪ್ರಾರಂಭವಾಗ್ತದೆ. ಆದ್ದರಿಂದ ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಸಮಾಜದ ಮುಖಂಡರಲ್ಲಿ, ಆ ದಿವಸ ಸಮಾಜದ ಪ್ರತಿಯೊಬ್ಬರು ಇದ್ರಾಗ ಈಗಾಗಲೇ ನಮ್ಮ ಶಾಸಕರು ಹೇಳ್ದಂಗೆ ಪಕ್ಷ ಪಾರ್ಟಿ ಯಾವುದಿಲ್ಲ, ಎಲ್ಲರೂ ರೈತರಿಗೆ ನೀರು ಬೇಕು, ಎಲ್ಲರೂ ಬದುಕಬೇಕು, ಅದು ಹೆಚ್ಚು ಉಪಯೋಗ ಪಡ್ಕೊಂತರು ನಮ್ಮ ಸಮಾಜದವರು ಅಂತ ಈ ಸಂದರ್ಭದಲ್ಲಿ ಹೇಳಿ ಈಗಾಗಲೇ ನಾನು ವಿನಂತಿ ಮಾಡ್ತೀನಿ ಎಲ್ಲರಿಗೂ, ಎಲ್ಲ ಸಮಾಜ ಜೊತೆಗೆ ಅನ್ಯೋನ್ಯವಾಗಿ ಬಾಳಬೇಕು, ಎಲ್ಲರ ಜೊತೆಗೆ ಸ್ನೇಹ ಸಹಕಾರದಿಂದ ಇರಬೇಕು. ಅಭಿವೃದ್ಧಿಗೆ ನಮ್ಮ ಶಾಸಕರಿಗೆ ನಾವೆಲ್ಲ ಸಮಾಜದ ಮುಖಂಡರು ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಂತ ಎಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳಿ. ಜೈ ಹಿಂದ್, ಜೈ ಕಿತ್ತೂರು ಚೆನ್ನಮ್ಮ. ನೇತ್ರಾವತಿ ಮೇಡಮ್ ಅವರೇ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ಬಹುಶಃ ನನಗೆ ಎಷ್ಟು ಫೋನ್ಗಳು ಬರ್ತಾವಂದರೆ, ನಾನು ಎರಡೂ ಜಿಲ್ಲೆಯಲ್ಲಿ ಎರಡೂ ನಮ್ಮ ಸಹಕಾರದಲ್ಲಿರೋದ್ರಿಂದ ಭಾಳ ಜನ ಯಾಕೆ ನಿಮ್ಮ ಶಾಸಕರು ಎಷ್ಟು ಕಡೆ ಓಡಾಡ್ತಾರೆ, ಸರಳವಾಗಿ ಯಾರನ್ನೂ ಬಿಡೋದಿಲ್ಲ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂದರೆ ಕೆಲವು ಸ್ಕೀಮ್ಗಳು ನಮಗೂ ಗೊತ್ತಿರಲಿಲ್ಲ, ನಾವು ಎಷ್ಟೆಷ್ಟು ರಾಜಕಾರಣ ಮಾಡಿದ್ರು ಸರ್, ಅಂತಂಥ ಸ್ಕೀಮ್ಗಳು ಹುಡುಕಿ ತರ್ತಾ ಇದ್ದಾರೆ. ಅಂತ ಜನಪ್ರಿಯ ಶಾಸಕರನ್ನು ಪಡೆದಂಥ ನಮ್ಮ ಈ ಕೂಡ್ಲಿಗಿ ತಾಲೂಕಿನ ಎಲ್ಲ ಬಂಧುಗಳು ಭಾಗ್ಯವಂತರು ಅಂತಂತ ಹೇಳ್ತಾ, ಹಾಗೆಯೇ ನಮ್ಮ ಸಮಾಜದ ಅಧ್ಯಕ್ಷರು ಆದಂಥ ಸೋದರ ರೇವಣ್ಣವರೇ, ಈ ಕೂಡ್ಲಿಗಿಯ ಅಧ್ಯಕ್ಷರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಕಾವಲಿ ಶಿವಣ್ಣವರೇ, ಹಿರಿಯರು ಗೌರವಾಧ್ಯಕ್ಷರಾದಂಥ ಮರ್ವ ಶಿವಣ್ಣವನವರೇ, ರಾಷ್ಟ್ರೀಯ ಯುವ ಅಧ್ಯಕ್ಷರು ಆದಂಥ ಕಿಚಡಿ ಕೊಟ್ರೇಶ್ ಅವರೇ, ಹಾಗೂ ನಮ್ಮ ಈ ರಾಷ್ಟ್ರೀಯ ಹಬ್ಬಗಳ ಉಪಾಧ್ಯಕ್ಷರಾದಂಥ ಯುವ ಆದಂಥ ನರಸಪ್ಪನವರೇ, ಸ್ನೇಹಿತರು ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಬೋಸಣ್ಣವರೇ, ನಮ್ಮ ಕೂಡ್ಲಿಗಿಯ ವೀರಶೈವ ಸಭಾದ ಅಧ್ಯಕ್ಷರಾದಂಥ ಸುನೀಲ್ ಗೌಡ್ರೆ, ಹಾಗೂ ಎಲ್ಲ ಬಂಧುಗಳೇ ಹಾಗೂ ಮಾತೆಯರೇ ಹಾಗೂ ಪತ್ರಿಕಾ ಮಾಧ್ಯಮದವರು, ಈಗಾಗಲೇ ಶಿವಾನಂದ್ ಅವರು ಹೇಳಿದರು, ಪಂಚಮಸಾಲಿ ಸಮಾಜಕ್ಕೊಂದೇ ಸೀಮಿತ ಇಲ್ಲ ಕಿತ್ತೂರಾಣಿ ಚೆನ್ನಮ್ಮ ಅಂತ. ಹಾಗೆಯೇ ಎಲ್ಲರನ್ನ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಸಮಾಜ ಯಾವುದಾದ್ರೂ ಇತ್ತಂದರೆ ಪಂಚಮಸಾಲಿ ಸಮಾಜ. ನಾವು ಯಾಕಂದರೆ ನಾವು ಒಂದು ಜಾತಿಗೆ ಸೀಮಿತ ಆಗಬಾರ್ದು. ಏನಾದರೂ ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ, ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ.
ನನ್ನ ಸ್ವಂತ ಕರಳು ಕರಳು ಕಳ್ಕೊಳ್ತಾಳೆ. ಕಿತ್ತೂರು ಸಂರ ಸಂಸ್ಥಾನಕ್ಕಾಗಿ, ರುದ್ರಾಂಬೆಯ ಸಂತಾನಕ್ಕಾಗಿ ತನ್ನ ಕರಳು ಕುಡಿಯನ್ನು ಕಳ್ಕೊಳ್ತಾಳೆ. ಆ ನಂತರ ಅರ್ಥ ಆಗ್ತದೆ ಶಿವಲಿಂಗ ರುದ್ರ ಸರ್ಜನಿಗೆ, ನಾನೆಂತ ತಪ್ಪು ಮಾಡಿದೆ, ನನ್ನ ತಾಯಿ ನನ್ನನ್ನ ರಕ್ಷಣೆ ಮಾಡಲಿಲ್ಲ, ನನ್ನನ್ನು ಮಾತ್ರ ರಕ್ಷಣೆ ಮಾಡಲಿಲ್ಲ, ಕಿತ್ತೂರು ಸಂಸ್ಥಾನವನ್ನು ರಕ್ಷಣೆ ಮಾಡಲಿಲ್ಲ ಅಂತೇಳಿ ಆ ಕ್ಷಮೆ ಯಾಚಿಸ್ಲಿಕ್ಕೆ ಬರ್ತಾನೆ. ರುದ್ರಾಂಬೆ ಒಂದೇ ಮಾತನ್ನ ಹೇಳ್ತಾಳೆ, ನನ್ನ ನಾನು ಹೆತ್ತ ತಾಯಿ ಆದ್ರೆ ನಿನ್ನನ್ನ ಈ ಸಂಸ್ಕಾರ ಕೊಟ್ಟು ಬೆಳೆಸಿದ ತಾಯಿಯ ಮಾತನ್ನು ಮೀರಿದ್ದು ನನ್ನ ಮಕ್ಕ ತೋರಿಸ್ಬೇಡ ಅಂತ ಕಳಿಸ್ತಾಳೆ. ಅದೇ ಕೊರಗಿನಲ್ಲಿ ರುದ್ರಾಂಬೆ ಅವತ್ತೇ ಸತ್ತು ಹೋಗ್ತಾಳೆ. ಇತ್ತ ತಾಯಿ ಚೆನ್ನಮ್ಮನ ಅನಾದರಕ್ಕೊಳಗಾಗ್ತಾನೆ, ಹೆತ್ತ ತಾಯಿ ರುದ್ರಾಂಬೆಯ ಅನಾದರಕ್ಕೊಳಗಾಗ್ತಾನೆ, ಮಂತ್ರಿಮಂಡಲ ಗುರುಗಳು ಎಲ್ಲರೂ ಅನಾರ ಅನಾಧಾರಕ್ಕೆ ಒಳಗಾದ ಶಿವಲಿಂಗ ರುದ್ರ ರುದ್ರ ಸರ್ಜನಿಗೆ ಮಾನಸಿಕವಾಗಿ ದೈಹಿಕವಾಗಿ ಕ್ಷೋಭೆ ಉಂಟಾಗಿ ಮರಣಶೈಗೆ ಹೋಗ್ತಾನೆ. ಆಗ ತ್ಯಾಕ್ರೆ ಸಾಹೇಬ್ ಬರ್ತಾನೆ. ನಮ್ಮ ಸಿದ್ದಾರಾಧ್ಯವರು ಡೈಲಾಗ್ ಹೊಡೆದ್ರು, ಬಹಳ ಚಂದ ಹೇಳಿದ್ರು. ಶಿವಲಿಂಗ ರುದ್ರ ಸರ್ಜನ ಹತ್ರ ಬಂದು ನೀವು ಕಪ್ಪ ಕಾಣಿಕೆ ಕೊಟ್ಬಿಡ್ರಿ, ನಿಮ್ ಸಾಮ್ರಾಜ್ಯ ನಾನು ನೋಡ್ಕೊಳ್ತೀವಿ ಅಂತೇಳಿ. ಅವನಿಗೆ ಮಾತಾಡಕ್ ಶಕ್ತಿ ಇರಲ್ಲ, ಅರ್ಥನೂ ಆಗೋದಿಲ್ಲ. ಆಗ ನಮ್ಮ ತಾಯಿ ಜೊತೆ ಮಾತಾಡ್ರಿ ಅಂತ ಹೇಳ್ತಾರೆ. ಆ ನಿಜವಾಗ್ಲೂ ಆ ಸಿನಿಮಾ ನೋಡ್ಬೇಕು. ಪುಟ್ ಏನು ಆ ಹತ್ತೊಂಬತ್ ನೂರ ನಲವತ್ತರ ದಶಕದಲ್ಲಿ ಬಂದ ಸಿನಿಮಾ, ಅವತ್ತೆಲ್ಲ ಮರೆತು ಬಿಟ್ಟಿದೀವಿ. ಆ ಸಿನಿಮಾದಲ್ಲಿ ಸರೋಜ ದೇವಿ ಚೆನ್ನಮ್ಮನಾಗಿ ಜೀವಿಸಿದಾಳೆ. ಕಾಯ್ತಾ ಇರ್ತಾನೆ, ಒಬ್ಬ ಸೇವಕಿ ಬರ್ತಾಳೆ, ತ್ಯಾಕ್ರೆ ಗೊತ್ತಿಲ್ಲ, ನಮಸ್ಕಾರ ರಾಣಿ ಸಾಹೇಬ್ ಅಂತಾನೆ. ಅಂದ್ರೆ ಕಿತ್ತೂರಿನ ಒಬ್ಬ ಸೇವಕಿ ಕೂಡ ಸೇವಕಿ ಕೂಡ ಬ್ರಿಟಿಷರು ಎದುರು ಎದುರಿಸ್ತಾ ಇದ್ಲು ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆ. ಆ ನಂತರ ಚೆನ್ನಮ್ಮ ಬರ್ತಾರೆ. ಚೆನ್ನಮ್ಮಗೆ ನೋಡಿ ನೀವು ನಮಗೆ ಕಪ್ಪ ಕೊಡಬೇಕು ಅಂತೇಳಿ. ಹಾಗೆ ಹೇಳಿದಾಗೆ ಕಪ್ಪ ಕೊಡಬೇಕೆ, ಕಪ್ಪ ಕೊಡಬೇಕೆ ನಿಮಗೆ, ನೀವೇನು ನಮ್ಮ ಬಂಧುಗಳೇ, ಸಹೋದರರೇ, ದಾಯಾದಿಗಳೇ, ಹುಟ್ಟಿದ್ದೀರಾ, ಬೆಳೆದಿದ್ದೀರಾ, ಬೆವರು ಹರಿಸಿ ದುಡಿದಿದ್ದೀರಾ ಅನ್ನುವ ಗದರಿಕೆಯ ಮಾತನ್ನ ಹೇಳಿ ಇನ್ನೊಂದು ಕ್ಷಣ ಇದ್ರೆ ನಿನ್ನ ಪ್ರಾಣ ಉಳಿಯೋದಿಲ್ಲ, ನಡಿ ಅಂತ ಕಳಿಸ್ತಾರೆ. ಸೊ ಇದರಿಂದ ಬಹಳ ಕುಪಿತನಾಗ್ತಾನೆ, ಯುದ್ಧ ಸಾರ್ತಾನೆ. ಇಪ್ಪತ್ತು ನಿಮಿಷಗಳ ಅವಧಿಯನ್ನು ಕೊಡ್ತಾನೆ, ನೀನು ಕೋಟೆ ಬಾಗಿಲು ತೆಗೆದು ಹೋದ್ರೆ ನಿನ್ನನ್ನು ಸುಟ್ಟಾಕ್ತೀನಿ ಅಂತೇಳಿ. ಇದ್ರ ಪೂರ್ವದಲ್ಲಿ ಇದ್ರ ಪೂರ್ವದಲ್ಲಿ ರಾಣಿ ಚೆನ್ನಮ್ಮ, ನಾನು ಆಗ್ಲೇ ಹೇಳಿದಾಗೆ ಜಾತ್ಯತೀತತೆಯನ್ನು ಮೆರೆದಿದ್ಲು ಅನ್ನೋದಕ್ಕೆ ಒಂದು ಉದಾಹರಣೆ. ನಾವೆಲ್ಲರೂ ಕೂಡ ಒಂದು ಹೆಚ್ಚು ಕಡಿಮೆ ಒಂದು ಸಮುದಾಯದಲ್ಲಿ ಇದ್ದೇವೆ. ಆದ್ರೆ ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ, ಆಕೆಯ ಮನಸ್ಸಿನಲ್ಲಿ, ಆಕೆಯ ಸಂಸ್ಥಾನದಲ್ಲಿ ಜಾತ್ಯತೀತತೆ ಎಷ್ಟಿತ್ತು ಅಂತ ಹೇಳಿದ್ರೆ, ಆಕೆಯ ಬಲಗೈ ಬಂಟ ಮಾನಸ ಪುತ್ರ ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಕುರು ಏನೋ ಆ ವ್ಯಕ್ತಿ. ಹಾಗೆ ಬಾಳಪ್ಪ ಸಾಹೇಬ್, ಬಾಳ ಸಾಹೇಬ್ ಅಂತೇಳಿ, ಹಮ್ದುಲ್ ಬಾಳಪ್ಪ ಸಾಹೇಬ್ ಅಂತೇಳಿ, ಆತ ಎರಡನೇ ಸಂಗೊಳ್ಳಿ ರಾಯಣ್ಣ. ಆತನನ್ನ ತನ್ನ ಮಗನ ಸ್ವರೂಪವಾಗಿ ಕಾಣ್ತಾಳೆ. ಗುರು ಏನು ಗುರು ಗುರುಸಿದ್ದಪ್ಪ ಅಂತೇಳಿ ಆತ ಇನ್ನೊಂದು ಸಮುದಾಯ. ಹೀಗೆ ಎಲ್ಲ ಸಮುದಾಯವನ್ನು ಪ್ರೀತಿಯಿಂದ ಕಂಡ್ಕೊಂಡು ತನ್ನ ಜೊತೆಗಿರ್ತಾಳೆ. ಆ ಸಂದರ್ಭದಲ್ಲಿ ಮಹಿಳೆಯರನ್ನ, ಎಂದೂ ಶಸ್ತ್ರವನ್ನ ಎತ್ತದ ಮಹಿಳೆಯರನ್ನ, ಹದಿನಾರು ಸಾವಿರ ಮಹಿಳೆಯರನ್ನ ಯುದ್ಧಕ್ಕೆ ತಯಾರು ಮಾಡ್ತಾಳೆ ರಾಣಿ ಚೆನ್ನಮ್ಮ.
ಈ ನಾಡಿನ ನನ್ನ ಕಿತ್ತೂರಿನ ಪ್ರತಿ ಕೈ ಕೂಡ, ಅದರಲ್ಲೂ ವಿಶೇಷವಾಗಿ ಕೋಮಲವಾದ ಕೈಗಳು ಕೇವಲ ತೊಟ್ಟಿಲನ್ನು ಮಾತ್ರ ತೂಗಲಾರವು. ದೇಶ, ಭಾಷೆ, ನೆಲ, ಸಂಸ್ಕೃತಿ ಅಂತ ಬಂದಾಗ ಖಡ್ಗವನ್ನು ಹಿಡಿದು ರಕ್ತದ ಕೋಡಿಯನ್ನು ಹರಿಸಿ ಈ ದೇಶಕ್ಕೆ ಅಸ್ಮಿತೆಯನ್ನು ಕಾಪಾಡುವ ಶಕ್ತಿಗಳು ಅಂತೇಳಿ ಆಕೆ ಆ ಮಾತನ್ನು ಹೇಳಿದಾಗ ಹದಿನಾರು ಸಾವಿರ ಮಹಿಳೆಯರು ಎಂದೂ ಕೂಡ ಯುದ್ಧವನ್ನು ಮಾಡದೇ ಇರ್ತಕ್ಕಂಥ ಮಹಿಳೆಯರು ಯುದ್ಧಕ್ಕೆ ನಿಲ್ತಾರೆ. ಆ ಯುದ್ಧದ ಪ್ರತಿಫಲವಾಗಿ ಥ್ಯಾಕರೆ ಸಾಹೇಬನ್ನ ಅದೇ ಮಹಾನವಮಿ ಏನ್ ದಸರಾ ದಿನ ಇಪ್ಪತ್ಮೂರು ಅಕ್ಟೋಬರ್ ಹದಿನೆಂಟುನೂರ ಇಪ್ಪತ್ನಾಲ್ಕು, ಏನ್ ಇವತ್ತಿಂದ ನೂರ ಇನ್ನೂರ ನಲವತ್ತೇಳು ವರ್ಷಗಳ ಹಿಂದೆ ಆ ತಾಯಿ ಎಂದು ಗನ್ನೆ ಹಿಡಿದಿಲ್ಲ. ಅಯ್ಯಮ್ಮ ಗನ್ನೇನಿದ್ರು ಬ್ರಿಟಿಷರದು. ಬಾಳಪ್ಪ ಸಹಾಯ ಸಾಹೇಬನ ಸಹಾಯದಿಂದ.